ಇಲ್ಲದ ಹೃದಯಾಘಾತ ಸರಣಿ ಸಾವು. ಹೃದಯಾಘಾತದಿಂದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ನಿಧನರಾಗಿರೋದು. holenarasipura ದ ಐಚನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ನಲವತ್ನಾಲ್ಕು ವರ್ಷದ ಆನಂದ್ ಸಾವನ್ನಪ್ಪಿರೋದು. ತಡರಾತ್ರಿ ಮನೆಯಲ್ಲಿ ಆನಂದ್ಗೆ ಹೃದಯಾಘಾತ ಆಗಿದೆ. ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಮೂಲತಃ kongala beedu ಗ್ರಾಮದ ಆನಂದ್ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಹಾಸನದಲ್ಲಿ ಹೃದಯಾಘಾತದ ಕೇಸಸ್ಗಳು ದಿನಕ್ಕೊಂದು ವರದಿ ಆಗ್ತಾನೇ ಇದೆ. ತಡರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆಯಲಾಗಿದೆ. ಎದೆ ನೋವು ಕಾಣಿಸ್ಕೊಂಡಿದೆ. ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಆದರೆ ಏನು ಉಪಯೋಗ ಆಗಿಲ್ಲ. ಹೃದಯಾಘಾತ ಸರಣಿ ಸಾವು ಸಂಭವಿಸ್ತಾನೇ ಇದೆ. ಬಿ ಪಿ, ಕೊಲೆಸ್ಟ್ರಾಲು, ಹಾಗೆಯೇ ವಿಪರೀತವಾಗಿ ಧೂಮಪಾನ, ಮದ್ಯಪಾನ ಈ ಥರ ಏನಾದರೂ ಮಾಡ್ತಾ ಇದ್ದರೆ ಎಲ್ಲದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಯಾಕಂದರೆ ವರದಿ ಹೇಳ್ತಾ ಇರೋದು ಅದೇನೆ. ಬಿ ಪಿ ಹೈ ಇತ್ತು ಅಂತ ಅಂದರೆ, ಕೊಲೆಸ್ಟ್ರಾಲ್ ಇತ್ತು ಅಂತ ಹೇಳಿದ್ರೆ ಹೃದಯಾಘಾತ ಸಂಭವಿಸ್ತಾ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಏನೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಿದ್ರೂ ನಮ್ಮ ಆರೋಗ್ಯದ ಬಗ್ಗೆ, ಹೆಲ್ತ್ಗೆ ಸಂಬಂಧಪಟ್ಟಂತೆ ಗಮನ ಹರಿಸ್ಬೇಕಾಗತ್ತೆ. ಹಾಗೆಯೇ ಫುಡ್ಗೆ ಸಮಸ್ ಸಂಬಂಧಪಟ್ಟಂತೆ ನಾವು ಯಾವ ಥರದ ಆಹಾರವನ್ನು ಸೇವಿಸ್ತಾ ಇದ್ದೀವಿ ಅಂತ ನೋಡಿ. ಹೃದಯಾಘಾತದಿಂದ ಗ್ರಾಮ ಪಂಚಾಯತಿ ಸದಸ್ಯ ನಿಧನರಾಗಿರೋದು ನಿನ್ನೆ ರಾತ್ರಿ ಹಾಸನದಲ್ಲಿ. ಈ ಮುಖಾಂತರವಾಗಿ ಮೂವತ್ತಾರು ಮೂವತ್ತ ಏಳಕ್ಕೂ ರೀಚ್ ಆಗ್ಬಿಟ್ಟಿದೆ ಸಾವಿನ ಸಂಖ್ಯೆ ಆಲ್ರೆಡಿ. ಕಳೆದ ಎರಡು ತಿಂಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಸಾವಿನ ಸಂಖ್ಯೆ ಹೃದಯಾಘಾತದಿಂದ ಹೆಚ್ಚಾಗ್ತಾ ಇರೋದು. ಹಾಸನದಲ್ಲಿ ಈ ಹೃದಯಾಘಾತ ಸರಣಿ ಸಾವು ಸಹಜವಾಗಿ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಕಂಗಾಲಾಗುವಂತೆ ಮಾಡಿದೆ. ಈಗಾಗಲೇ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ, ವರದಿಯನ್ನು ಕೊಡಬೇಕು ಅಂತ ಸೂಚನೆ ನೀಡಲಾಗಿದೆ. ಇದಕ್ಕೇನು ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ರೀತಿಯಾಗಿ ಎಚ್ಚರಿಕೆಯನ್ನು ವಹಿಸಬೇಕು, ಯಾವ ಕಾರಣಕ್ಕೆ ಈ ಥರ ಆಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ವೈದ್ಯರ ತಂಡ, ತಜ್ಞರ ತಂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ. ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಇದೀಗ ಸಾವನ್ನಪ್ಪಿರೋದು. ನಲವತ್ನಾಲ್ಕು ವರ್ಷ. ಇವರ ಹೆಲ್ತ್ ಹಿಸ್ಟ್ರಿ ಏನು ಎತ್ತ ಅನ್ನೋದು ಗೊತ್ತಾಗಬೇಕಾಗತ್ತೆ. ಅಂದರೆ ಬಿ ಪಿ ಏನಾದರೂ ಇತ್ತಾ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇತ್ತಾ, ಅಥವಾ ಕೊಲೆಸ್ಟ್ರಾಲ್ ಇತ್ತಾ. ನೋಡಿ, ನೀವು ಈ ಕೊಲೆಸ್ಟ್ರಾಲ್ನ ಕೇವಲ ದಪ್ಪ ಇರೋರಿಗೆ ಮಾತ್ರ ಕೊಲೆಸ್ಟ್ರಾಲ್ ಇರುತ್ತೆ ಅಂತ ಭಾವಿಸಬೇಡಿ. ಚಿಕ್ಕ ಸಣ್ಣ ಇರೋರಿಗೂ ಕೂಡ ಅತಿಯಾದ ಕೊಲೆಸ್ಟ್ರಾಲ್ಗಳಿರುತ್ತೆ. ಹಾಗಾಗಿ ಒನ್ಸ್ ಎಲ್ಲರೂ ಜನರಲ್ ಚೆಕಪ್ಸನ್ನು ಮಾಡ್ಕೊಳ್ಳೋದು ಬಹಳ ವಾಸಿ. ಕೊಲೆಸ್ಟ್ರಾಲ್ ಹೈ ಇದೆ ಅಂತಂದರೆ ಅದಕ್ಕೆ ಟ್ಯಾಬ್ಲೆಟ್ಸ್ಗಳಿರುತ್ತೆ, ಅಥವಾ ಅದಕ್ಕೆ ನೈಸರ್ಗಿಕವಾಗಿ ವ್ಯಾಯಾಮ ಮಾಡೋದು ಅಥವಾ ಧ್ಯಾನ ಮಾಡೋದು, ಫುಡ್ನಲ್ಲಿ ಕಂಟ್ರೋಲ್ ಮಾಡೋದು, ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆಗಳು ಇದ್ದೇ ಇರುತ್ತೆ. ಆದರೆ ಎಲ್ಲದಕ್ಕಿಂತ ಮುಂಚೆ ನಮಗೆ ಕೊಲೆಸ್ಟ್ರಾಲ್ ಇದೆಯಾ ಇಲ್ವಾ ಅವುಗಳು ಗೊತ್ತಾಗಬೇಕಾಗತ್ತೆ. ಆ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗತ್ತೆ. ಇದೀಗ ಹಾಸನದಲ್ಲಿ ಮುಖಾಂತರವಾಗಿ ಸಾವಿನ ಸಂಖ್ಯೆ ಹತ್ರತ್ರ ನಲವತ್ತರ ಗಡಿಗೆ ಬಂದು ನಿಲ್ತಾ ಇದೆ ಅನ್ನೋದು ಶಾಕಿಂಗ್ ಮತ್ತು ನಿಜವಾಗ್ಲೂ ಬೇಸರದ ಸಂಗತಿ. ನೋಡಿ, ಏಜ್ ಲಿಮಿಟ್ಸ್ ಇಲ್ಲ, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಅಂತನೂ ಅಲ್ಲ, ಅಥವಾ ಇವ್ರಿಗೇನೋ ಸಮಸ್ಯೆ ಇತ್ತು ಅಂತನೂ ಅಲ್ಲ. ಹೃದಯ ಸಂಬಂಧಿ ಕಾಯಿಲೆ ಇಲ್ಲದೇ ಇದ್ರೂ ಅಥವಾ ಅನಾರೋಗ್ಯ ಗಟ್ಟಿಯ ಅನಾರೋಗ್ಯ ಇದ್ರೂ ಆರೋಗ್ಯ ಗಟ್ಟಿಯಾಗಿದ್ರೂ ಸಮಸ್ಯೆಗಳು ಹೃದಯಾಘಾತ ಅನ್ನೋದು ಆಗ್ತಾನೇ ಇದೆ. ಸೊ ಇದಕ್ಕೆ ನಿಖರವಾದಂಥ ಕಾರಣವನ್ನು ದೃಢಪಡಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಮೂಲಗಳ ಪ್ರಕಾರ, ಅಂದರೆ ವರದಿ ಒಂದು ಗೆಸ್ ಮಾಡ್ತಾ ಇದೆ, ಇತ್ತೀಚಿನ ಲೈಫ್ ಸ್ಟೈಲ್ಗಳು ಈ ಹೃದಯಾಘಾತಕ್ಕೆ ಕಾರಣ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಲೇಟ್ ನೈಟ್ ಮಲ್ಕೊಳ್ತಾರೆ, ಎರಡು ಗಂಟೆ ಒಂದು ಗಂಟೆ, ಅರ್ಲಿ ಮಾರ್ನಿಂಗ್ ಐದು ಗಂಟೆ ಆರು ಗಂಟೆಗೆಲ್ಲ ಕೆಲವರು ಏಳೋರಿದ್ದಾರೆ. So eight hours nine hours ಅಂತ ನಿದ್ದೆ ಏನು ಹೇಳ್ತೀವಿ ಕಂಪಲ್ಸರಿ ಮಾಡಲೇಬೇಕು, ಅದಿರೋದೇ ಇಲ್ಲ. ಕೆಲವರಿಗೆ ಅವರ ವರ್ಕ್ಲೋಡೇ ಹಾಗಿರುತ್ತೆ. ಇನ್ನು ಕೆಲವರು ಮೊಬೈಲ್ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ, ಬಟ್ ಕೆಲವರು ವರ್ಕ್ಲೋಡೇ ಹಾಗಿರತ್ತೆ. ಸೊ ನೈಟೆಲ್ಲ ಕೆಲಸ ಮಾಡಿರ್ತಾರೆ, ಮತ್ತು ಅರ್ಲಿ ಮಾರ್ನಿಂಗ್ ಮತ್ತೆ ಬೇಗ ಎದ್ದು ಕೆಲಸಕ್ಕೆ ಹೋಗಬೇಕಾಗಿರತ್ತೆ. ಸೊ ಇದೆಲ್ಲ ಸ್ವಲ್ಪ ಮಟ್ಟಿಗಾದ್ರೂ, ಒಂದೊಂದೂವರೆ ತಿಂಗಳು ಮಟ್ಟಿಗಾದ್ರೂ ನೀವು ಕಂಟ್ರೋಲ್ ಮಾಡಬೇಕಾಗತ್ತೆ ಅಥವಾ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಈ ಥರದ ಸಮಸ್ಯೆಗಳು, ಹೃದಯಾಘಾತ ಕೇಸಸ್ಗಳು ಜಾಸ್ತಿ ಆಗಲಿದೆ ಅನ್ನೋದನ್ನು ತಜ್ಞರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಹಾಸನದಲ್ಲಿ ಹೃದಯಾಘಾತ ಕೇಸಸ್ಗಳು ನಿಲ್ತಾನೇ ಇಲ್ಲ, ಇನ್ನೂ ಒಂದು ಕೇಸಸ್ ವರದಿ ಆಗ್ತಾ ಇದೆ. ಅಲ್ಲಿಗೆ ಟೋಟಲ್ ಆಗಿ ಎಷ್ಟಾಯಿತು ಸಾವಿನ ಸಂಖ್ಯೆ?
ನೀತಿ, ಈಗಾಗಲೇ ಮೂವತ್ತೈದು ಜನರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. hassan ಜಿಲ್ಲೆ holenarasipura ತಾಲೂಕಿನ ಐಚನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ನಲವತ್ನಾಲ್ಕು ವರ್ಷದ ಆನಂದ್ ತಡರಾತ್ರಿ ಹೃದಯಾಘಾತವಾಗಿ ಸಾವನ್ನಪ್ಪಿರುವಂತದ್ದು. ಮನೆಯಲ್ಲಿ ಊಟ ಮಾಡಿ ಆ ಕುಳಿತ ನಂತರ ಆತ ಆತನಿಗೆ ಹೃದಯಾಘಾತ ಆಗಿತ್ತು. ನಂತರ ಅವರನ್ನ ಸರ್ಕಾರಿ ಆಸ್ಪತ್ರೆಗೆ ಇಮಿಡಿಯೇಟ್ ಕೂಡ ಅಲ್ಲಿಂದ ಸಾಗಿಸ್ತಾರೆ ಅವರ ಸಂಬಂಧಿಕರು ಮತ್ತೆ ಕುಟುಂಬಸ್ಥರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಆ ಹೃದಯಾಘಾತವಾಗಿದೆ ಎಂಬುವ ಮಾಹಿತಿ ಸದ್ಯಕ್ಕೆ ಆಗಿರ್ತಕ್ಕಂಥದ್ದು. ಮೂಲತಃ holenarasipura ತಾಲೂಕಿನ ಆ ಏನ್ ಅಂದ್ರೆ ಐಚನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೂಡ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಸಾಕಷ್ಟು ಆಕ್ಟಿವ್ ಆಗಿದ್ರು ಅನ್ನುವ ಮಾಹಿತಿ ಕೂಡ ಅವರ ಅಂದ್ರೆ ಅಲ್ಲಿ ಅವರು ಹೇಳ್ತಾ ಇದ್ರು. ಜೊತೆಗೆ ಆ ಯಾವುದೇ ತರಹದ ಒಂದು ಕೆಟ್ಟ ರೀತಿಯ ಅಭ್ಯಾಸಗಳು ಇರ್ಲಿಲ್ಲ ಅನ್ನುವುದು ಆ ಅಲ್ಲಿನ ಗ್ರಾಮಸ್ಥರು ಕೂಡ ಕೊಟ್ಟಿರುವಂತಹ ಮಾಹಿತಿ. ಬಟ್ ಅದನ್ನ ನಾವು ಸದ್ಯಕ್ಕೆ ಏನು ಹೇಳಲಿಕ್ಕೆ ಆಗೋದಿಲ್ಲ, ಅವ್ರ ದಿನಚರಿ ಹೇಗಿರುತ್ತೆ ಹೇಗೆ ಅಂತ. ಬಟ್ ಈಗ ಸದ್ಯಕ್ಕೆ ಪೋಸ್ಟ್ ಮಾರ್ಟಮ್ ಕೂಡ ಮಾಡ್ಬೇಕು ಅನ್ಸುತ್ತೆ. ಮೋಸ್ಟ್ಲಿ ವೈದ್ಯರು ಅಲ್ಲಿಗೆ ತೆರಳ್ತಾರೆ. ಯಾಕಂತಂದ್ರೆ ಈಗಾಗ್ಲೇ ಒಂದು ತಂಡವನ್ನ ರಚನೆ ಮಾಡಿರುವಂತದ್ದು. ಯಾರ್ಯಾರು ಹೃದಯಾಘಾತದಿಂದ ಮೃತಪಡ್ತಾರೆ ಅಂತವರ ಮರಣೋತ್ತರ ಪರೀಕ್ಷೆ ಮಾಡ್ಲಿಕ್ಕೆ ಸ್ವತಃ ಆರೋಗ್ಯ ಇಲಾಖೆ ಅಧಿಕಾರಿಗಳು ಫೀಲ್ಡ್ಗೆ ಇಳಿದಿದ್ದಾರೆ. ಮೂಲತಃ ಏನು kongala beedu ಗ್ರಾಮದವರು ಕೂಡ ಆಗಿರ್ತಾರೆ ಇವರು, ಯಾರು ಆನಂದ್ ಅನ್ನೋರು.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಐಚನಹಳ್ಳಿ ಗ್ರಾಮದಿಂದ ಆಗಿರ್ತಾರೆ, ಆದ್ರೆ ಮೂಲತಃ kongala beedu ಗ್ರಾಮದವರಾಗಿದ್ದಾರೆ ಎಂಬುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ನೀತಿ.
Thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.